ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತಿನ ವಿಷಯ ಮನೆಯ ಅಶಾಂತಿಗೆ ಮುಖ್ಯವಾದಂಥ ಐದು ಸಾಮಾನ್ಯ ಕಾರಣಗಳು ಯಾವುವು, ಅದನ್ನು ನಾವು ಸರಿಪಡಿಸಿಕೊಂಡ್ರೆ ಮನೆಯಲ್ಲಿರುವಂಥ ಅಶಾಂತಿ ಪರಿಹಾರವಾಗುವಂಥ ಸಾಧ್ಯತೆ, ನೆಮ್ಮದಿ ಮತ್ತು ಸಂತೋಷಕರ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬಹುದು. ಆ ಐದು ಕಾರಣಗಳು ಯಾವುವು ಅಂತ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡ್ತೇವೆ. ತಮಗೆಲ್ರಿಗೂ ಅತ್ಯಂತ ಪ್ರೀತಿಯವಾದಂತಹ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂದರೆ Datta Chaitanya foundation ಅಂತಂದರೆ ನಮ್ಮ ಚಾನಲ್ನಲ್ಲಿ ಅನೇಕ ಒಳ್ಳೊಳ್ಳೆ ವಿಷಯವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ನೋಡಿ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಇರಬಹುದು, ಮಾಸ ಭವಿಷ್ಯವನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದೆಲ್ಲವನ್ನ ಕೂಡಿ ನೋಡಿಕೊಳ್ಳಿ ರಾಶಿಗೆ ಅನುಗುಣವಾಗಿ. ಆಮೇಲೆ ಅನೇಕ ವಾಸ್ತುವಿಗೆ ಸಂಬಂಧಪಟ್ಟಂಥ ಸಂಶಯಗಳನ್ನು ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದೆಲ್ಲವನ್ನ ನಮ್ಮ ಚಾನಲ್ನಲ್ಲಿ ನೀವು ವೀಕ್ಷಣೆಯನ್ನು ಮಾಡಬಹುದು. ಇನ್ನು ಪ್ರಮುಖವಾಗಿ ಕುಂಭ ವಿವಾಹ ಅಂತಂದ್ರೆ ಏನು, ಬಹಳಷ್ಟು ಪ್ರಶ್ನೆಗಳು ಮನಸ್ಸಿನಲ್ಲಿರುತ್ತೆ. ಕುಂಭ ವಿವಾಹ ಯಾರು ಮಾಡ್ಕೊಳ್ಬೇಕು, ಯಾರು ಮಾಡ್ಕೊಳ್ಬಾರ್ದು, ಇದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅದರಲ್ಲೂ ಬಹಳ ಹೆದರಿಕೆ ಬರುವಂಥದ್ದು ಅಂತಂದರೆ Kuja Dosha ಅಂತ ತಿಳ್ಕೊಂಡಿದ್ದೇವೆ ನಾವು. ಈ Kuja Dosha ಅಂತಂದರೆ ಏನು, ಈ Kuja Dosha ದ ಪರಿಹಾರ ಯಾವ ರೀತಿಯಾಗಿ, ಇದೆಲ್ಲವನ್ನ ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದನ್ನು ಖಂಡಿತವಾಗಿಯೂ ತಪ್ಪದೆ ನೋಡಿ. ನೋಡಿ, ಇವತ್ತಿನ ವಿಷಯ ಅಂತಂದರೆ ಮನೆಯ ಅಶಾಂತಿಗೆ ಐದು ಸಾಮಾನ್ಯವಾದಂಥ ಕಾರಣಗಳು. ನೋಡಿ, ನಮ್ಮ ಜೀವನಕ್ಕೆ ಆಸ್ತಿ, ಅಂತಸ್ತು, ಉದ್ಯೋಗ, ಹೌದಾ, ಗೌರವ, ಸಮಾಜದಲ್ಲಿ ಗೌರವ, ಇದೆಲ್ಲವೂ ಎಷ್ಟು ಮುಖ್ಯವೋ ಅಷ್ಟೇ ನೆಮ್ಮದಿ ಅಂತನ್ನೋದು ಬಹಳ ಖಂಡಿತವಾಗಿಯೂ ಅವಶ್ಯಕ. ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮನೆಗೆ ಬಂದಾಗ ಆ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣವನ್ನು ನಾವು ಅಪೇಕ್ಷೆಯನ್ನು ಮಾಡ್ತೇವೆ. ಸೊ ಒಂದು ವೇಳೆ ಬಂದಾಗ ಆ ಮನೆಯಲ್ಲಿ ಆ ರೀತಿಯ ನೆಮ್ಮದಿ ಇಲ್ಲವೇ ಇಲ್ಲ, ಅನಾವಶ್ಯಕವಾಗಿ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಸಣ್ಣ ಸಣ್ಣ ಮಾತಿಗೆಲ್ಲ ಜಗಳವಾಗ್ತಾ ಇದೆ, ಸೊ ಇದಕ್ಕೇನಾದರೂ ಕಾರಣ ಇರಬಹುದಾ ಅಂತ ಹೇಳಿ ವಿಚಾರವನ್ನು ಮಾಡ್ಕೊಳ್ಳಿ. ಮೂಲ ಕಾರಣ ಸಾಕಷ್ಟು ಇರಬಹುದು, ಭಿನ್ನಾಭಿಪ್ರಾಯ ಇರಬಹುದು, ಆದರೆ ಅದರ ಜೊತೆ ಜೊತೆಗೆ ಒಂದಷ್ಟು ಚಿಕ್ಕ ಚಿಕ್ಕ ವಾಸ್ತು ದೋಷಗಳು ಕೂಡ ಈ ಒಂದು ನಿಮ್ಮ ಕಲಹಕ್ಕೆ ಕಾರಣ ಆಗುವಂತಹ ಸಾಧ್ಯತೆ ಇದೆ. ಸೊ ಇದನ್ನು ನಾವು ಯಾವ ರೀತಿಯಾಗಿ ಸರಿಪಡಿಸ್ಕೋಬೇಕು, ಏನಿಲ್ಲ, ಬಹಳ ಸಣ್ಣ ಸಣ್ಣ ವಿಷಯಗಳಿದೆ ನೋಡಿ. ಅದರಲ್ಲಿ ಮೊದಲನೆಯದಾಗಿ ನೋಡಿ, ನಾವು ಈ ವಿಷಯವನ್ನು ಬಹಳ ದುರ್ಲಕ್ಷ್ಯ ಮಾಡ್ಕೊಳ್ತೇವೆ. ಅಂದರೆ ಮನೆಯಲ್ಲಿ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಮುಖ್ಯವಾದದ್ದು. ಅದರಲ್ಲಂತೂ ನೋಡಿ, ಮನೆಯಲ್ಲಿ ಈ ಜೇಡರ ಬಲೆ ಅಂತ ನಾವು ಹೇಳ್ತೀವಲ್ಲ, ಗೋಡೆಯಲ್ಲಿ ಈ ಮೂಲೆಯಲ್ಲೆಲ್ಲ ಇರುತ್ತಲ್ಲ, ಹರಡ್ಕೊಂಡಿರುತ್ತೆ ನೋಡಿ, ಇದನ್ನು ಖಂಡಿತವಾಗಿಯೂ ಬೆಳೆಯಲಿಕ್ಕೆ ಬಿಡಬೇಡಿ. ಇದು ಮುಖ್ಯವಾದಂಥ ಕಾರಣ ಅಶಾಂತಿಗೆ. ಸೊ ಅದನ್ನು ಮೇಲಿಂದ ಮೇಲೆ ತೆಗೆದುಹಾಕತಕ್ಕದ್ದು. ಅದರಲ್ಲಂತೂ ವಿಶೇಷವಾಗಿ ನೋಡಿ, ದೇವರ ಮನೆಯಲ್ಲಂತೂ ಖಂಡಿತವಾಗಿಯೂ ಇರಬಾರ್ದು. ಇದರ ಕಡೆಗೆ ಗಮನ ಇಟ್ಕೊಳ್ಳಿ. ಮೇಲಿಂದ ಮೇಲೆ ಆ ಜೇಡರ ಬಲೆ ಆಗದೇ ಇರುವಂತೆ ನೋಡಿಕೊಳ್ಳೋದು ಮೊದಲನೇ ಕಾರಣ. ಎರಡನೇ ಕಾರಣ ಅಂತಂದರೆ ಅನಾವಶ್ಯಕವಾದಂಥ ವಸ್ತುಗಳನ್ನು ಹೊರಹಾಕುವುದು. ಇದು ಯಾವಾಗಲೂ ಅಶಾಂತಿಗೆ ಕಾರಣ. ನಮ್ಮ ಮನಸ್ಸಿನಲ್ಲಿರುವಂಥ ವಿಷಯ ಇರ್ಬೋದು, ಅಥವಾ ಮನೆಯಲ್ಲಿ ಅಂತಂದರೆ ನಮ್ಮ ವಾಸ್ತುವಿನಲ್ಲಿರುವಂಥ ವಿಷಯ ಇರ್ಬೋದು. ಅನಾವಶ್ಯಕ ವಸ್ತುಗಳನ್ನು ಜಾಸ್ತಿಯಾಗಿ ಮನೆಯಲ್ಲಿ ಇಟ್ಟುಕೊಳ್ಬೇಡಿ. ಅದು ಮನೆಯ ಒಂದು ಪಾಸಿಟಿವ್ ಇದನ್ನು ಹಾಳು ಮಾಡಿಬಿಟ್ಟು ನೆಗೆಟಿವ್ ಥಿಂಕಿಂಗನ್ನು ಜಾಸ್ತಿ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನೆನಪಿಟ್ಕೊಳ್ಳಿ ನೋಡಿ, ಒಂದು ವೇಳೆ ಮನೆಯಲ್ಲಿ ಒಡೆದು ಹೋಗಿರುವಂಥ ಕನ್ನಡಿ ಇತ್ತು ಅಂತಂದರೆ ಹುಡ್ಕಾಡ್ಕೊಳ್ಳಿ, ಎಲ್ಲಾದರೂ ಹಾಕಿಬಿಟ್ಟಿರ್ತೇವೆ ನಾವು. ಮತ್ತು ಗಡಿಯಾರ, ಇವೆರಡನ್ನ ವಿಶೇಷವಾಗಿ ಗೊತ್ತಾಯ್ತಾ, ಇವುಗಳನ್ನು ಮೊದಲು ತೆಗೆದು ಹೊರಗಡೆ ಬಿಸಾಕಿ. ಅದರಿಂದಲೂ ಕೂಡ ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಮೂಡುವಂಥ ಸಾಧ್ಯತೆ. ಇದು ಎರಡನೆಯದು. ಇನ್ನು ಮುಖ್ಯವಾಗಿ ಮೂರನೆಯದು ಅಂತಂದರೆ, ನಾವು ದೇವರ ವಿಗ್ರಹಗಳ ಬಗ್ಗೆ ದುರ್ಲಕ್ಷ್ಯವನ್ನು ಮಾಡ್ತೇವೆ. ಆ ದೇವರ ವಿಗ್ರಹಗಳಲ್ಲಿ ಯಾವುದಾದ್ರೂ ಭಗ್ನವಾಗಿದ್ದರೆ ಅಥವಾ ಜೀರ್ಣವಾಗಿದ್ದರೆ ಬಹಳಷ್ಟು, ಸೊ ಅದನ್ನು ಕೂಡ ವಿಸರ್ಜನೆಯನ್ನು ಮಾಡಿಕೊಳ್ಳಿ. ಅದರಿಂದಲೂ ಕೂಡ ನಿಮ್ಮ ಮನೆಯ ವಾತಾವರಣದ ಮೇಲೆ ಸಾಕಷ್ಟು ಪರಿಣಾಮ ನೋಡಲಿಕ್ಕೆ ಸಾಧ್ಯತೆ ಇರುತ್ತೆ. ಇದು ಮೂರನೇ ಕಾರಣ. ಇನ್ನು ನಾಲ್ಕನೇ ಕಾರಣ ಅಂತಂತಂದರೆ, ಆಗ್ನೇಯ ಭಾಗದಲ್ಲಿ ನೀರು ಇಲ್ಲದಂತೆ ನೋಡಿಕೊಳ್ಳೋದು. ಇದು ಮನೆಯ ಯಜಮಾನನಿಗೆ ಬಹಳ ಕೆಟ್ಟದಾಗಿರುವಂಥದ್ದು, ಅಶಾಂತಿಗೆ ಮತ್ತು ಅನಾರೋಗ್ಯಕ್ಕೆ ಕಾರಣವಾಗುವಂಥ ವಿಷಯ. ಆಗ್ನೇಯ ಮೂಲೆ ಅಲ್ಲಿ ನೀವೇನಾದರೂ ನೀರಿನ ಸಂಗ್ರಹವನ್ನು ಮಾಡಿದ್ದೀರಾ ಅಥವಾ ಯಾವುದಾದ್ರೂ ನಲ್ಲಿ ಇಟ್ಟಿದ್ದೀರಾ, ಇದರ ಕಡೆಗೆ ಲಕ್ಷ್ಯ ವಹಿಸಿ. ಸೊ ಅಲ್ಲೇನಾದರೂ ಆ ತರಹ ಇತ್ತು ಅಂತಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಸದಾಕಾಲ ಇರುತ್ತೆ. ಸೊ ಅದರಿಂದ ನೆಮ್ಮದಿಯಂತೂ ಇರೋದೇ ಇಲ್ಲ, ಇದ್ದಂಥ ಹಣ ಎಲ್ಲ ಅದಕ್ಕೆ ಖರ್ಚಾಗ್ತಾ ಹೋಗುತ್ತೆ. ಇದೊಂದು ನಾಲ್ಕನೇ ವಿಷಯವನ್ನು ಗಮನಿಸಿ. ಇವೆಲ್ಲ ಬಹಳ ಚಿಕ್ಕ ಚಿಕ್ಕ ವಿಷಯಗಳು. ಇನ್ನು ಕೊನೆಯದಾಗಿ ಒಂದು ವಿಷಯವನ್ನು ಹೇಳ್ತೇನೆ ನೋಡಿ. ಮನೆಯ ಬಾಗಿಲು ಕಿಟಕಿಗಳು ಯಾವಾಗಲೂ ಶಬ್ದವನ್ನು ಮಾಡ್ತಾ ಇದ್ದರೆ ಅವುಗಳನ್ನು ಸರಿಪಡಿಸಿಕೊಳ್ಳಿ. ಬಾಗಿಲನ್ನು ಹಾಕುವಾಗ, ತೆಗೆಯುವಾಗ ಅಥವಾ ಕಿಟಕಿಯನ್ನು ತೆಗೆಯುವಾಗ, ಮುಚ್ಚುವಾಗ ಈ ಕಿರ್ರ್ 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 ಅಂತ ಅನ್ನೋ ಶಬ್ದ ಬರ್ತಾ ಇತ್ತು ಅಂತಂದರೆ ಇದೇ ಕಿರಿಕಿರಿಯಾಗಿ ಮಾರ್ಪಡುತ್ತೆ. ಖಂಡಿತವಾಗಿಯೂ ಶಬ್ದ ಬರಬಾರದು. ಈ ತರಹ ಶಬ್ದ ಬರದಂತೆ ಮೊದಲು ಅವುಗಳನ್ನು ರಿಪೇರಿ ಮಾಡಿಕೊಳ್ಳಿ. ಅದರಿಂದಲೂ ಕೂಡ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ನೆಮ್ಮದಿ ಖಂಡಿತವಾಗಿಯೂ ಸಿಗುತ್ತೆ. ಈ ಐದು ಸೂತ್ರಗಳನ್ನು ಅಳವಡಿಸಿಕೊಳ್ಳಿ. ಮತ್ತೆ ಬೇರೆ ವಿಷಯವನ್ನು ತಗೊಂಡು ಭೇಟಿಯಾಗೋಣ. ನಮಸ್ಕಾರ.